ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ನೀವು ಬಹಳ ದಿನಗಳಿಂದ ಮಾಡಬೇಕೆಂದು ಬಯಸುತ್ತಿದ್ದ ಕೆಲಸವನ್ನು ಮುಂದೂಡುತ್ತಿದ್ದೀರಾ? ಈ ಹೂವನ್ನು ಆಂಜನೇಯನಿಗೆ ಅರ್ಪಿಸಿ ಪೂಜಿಸಲು ಪ್ರಯತ್ನಿಸಿ. ನಿಮ್ಮ ಆಸೆ ಶೀಘ್ರದಲ್ಲೇ ಈಡೇರುತ್ತದೆ. ಆಂಜನೇಯನನ್ನು ಪೂಜಿಸುವುದರಿಂದ ಅಸಾಧ್ಯವಾದುದು ಸಹ ಸಾಧ್ಯವಾಗುತ್ತದೆ. ಆಂಜನೇಯ ಹೂವುಗಳು ಯಾವುವು? ನಾವು ಪ್ರತಿಯೊಬ್ಬರೂ ಏನನ್ನಾದರೂ ಸಾಧ್ಯವಾಗಿಸಲು ಪ್ರಯತ್ನಿಸ್ತೇವೆ. ಆ ವಿಷಯದಿಂದ ನಮಗೆ ವಿವಿಧ ಪ್ರಯೋಜನಗಳು ಸಿಗುತ್ತವೆ ಎಂದು ನಾವು ಭಾವಿಸಿರಬಹುದು. ಆದರೆ ಯಾವುದೋ ಪರಿಸ್ಥಿತಿಯಿಂದಾಗಿ ಅದು ತಡೆಹಿಡಿಯಲ್ಪಟ್ಟಿರಬಹುದು. ಅದು ವೃತ್ತಿಪರ ವಿಷಯವಾಗಿರಬಹುದು, ಕೆಲಸದ ವಿಷಯವಾಗಿರಬಹುದು, ಅಥವಾ ಕುಟುಂಬದಲ್ಲಿ ಆಗಬಹುದಾದ ಒಳ್ಳೆಯ ವಿಷಯವಾಗಿರಬಹುದು, ಅಥವಾ ಹಣಕಾಸಿನ ಒಳಹರಿವಿಗೆ ಸಂಬಂಧಿಸಿದ ವಿಷಯವಾಗಿರಬಹುದು. ಏನೇ ಇರಲಿ, ಆ ವಿಷಯದಲ್ಲಿ ಅಡೆತಡೆಗಳಿದ್ದರೆ ಈ ಸರಳ ಆಂಜನೇಯ ಪೂಜೆಯನ್ನು ಮಾಡುವುದರಿಂದ ಆ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಈ ಆಧ್ಯಾತ್ಮಿಕ ವಿಡಿಯೋದಲ್ಲಿ ನಾವು ನೋಡಲಿರುವ ಪೂಜೆಯ ಬಗ್ಗೆ ನೋಡೋಣ ಬನ್ನಿ. ಸಂಭವಿಸದ ಸಂಗತಿಗಳು ಸಂಭವಿಸಲಿ ಎಂದು ಪ್ರಾರ್ಥಿಸುವುದು ಗಣೇಶ ಮತ್ತು ಆಂಜನೇಯರನ್ನು ಕೆಲಸದಲ್ಲಿ ಯಶಸ್ಸನ್ನು ನೀಡುವ ದೇವತೆಗಳೆಂದು ಹೇಳಲಾಗುತ್ತದೆ. ಈ ವಿಡಿಯೋದಲ್ಲಿ ಆಂಜನೇಯನನ್ನು ಯಾವ ಹೂವಿನಿಂದ ಹೇಗೆ ಪೂಜಿಸಬೇಕು ಮತ್ತು ಬಯಸಿದ ವಿಷಯ ಸಂಭವಿಸುತ್ತದೆ ಎಂದು ನಾವು ನೋಡಲಿದ್ದೇವೆ. ಸಾಮಾನ್ಯವಾಗಿ ಆಂಜನೇಯನಿಗೆ ಸೂಕ್ತವಾದ ಹೂವುಗಳ ಬಗ್ಗೆ ಯಾವುದೇ ನಿರ್ದಿಷ್ಟ ಹೇಳಿಕೆ ಇಲ್ಲ. ಅನೇಕ ಜನರು ತುಳಸಿ ಎಲೆಗಳನ್ನು ಹಾರವಾಗಿ ಧರಿಸುತ್ತಾರೆ ಅಥವಾ ವೀಳ್ಯದೆಲೆಗಳನ್ನು ಹಾರವಾಗಿ ಧರಿಸುವ ಅಭ್ಯಾಸವನ್ನು ಹೊಂದಿರ್ತಾರೆ. ಇದಲ್ಲದೆ ನೀವು ಒಂದೇ ಒಂದು ಪರಿಮಳಯುಕ್ತ ಹೂವನ್ನು ಪೂಜಿಸಿದರೆ ಬಯಸಿದ ವಿಷಯವು ಬಯಸಿದಂತೆ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಪೂಜೆಯನ್ನು ಮಂಗಳವಾರ ಅಥವಾ ಶನಿವಾರದಂದು ಪ್ರಾರಂಭಿಸಬೇಕು. ಈ ಪೂಜೆಯನ್ನು ನಾವು ಸತತವಾಗಿ 11 ವಾರಗಳ ಕಾಲ ಮಾಡಬೇಕು. ಮಂಗಳವಾರ ಪ್ರಾರಂಭವಾದರೆ ಮಂಗಳವಾರ ಮತ್ತು ಶನಿವಾರ ಪ್ರಾರಂಭವಾದರೆ ಶನಿವಾರದಂದು ಮುಂದುವರಿಸಿ. ಈ ಪೂಜೆಗೆ ನಮಗೆ ಬೇಕಾಗಿರುವುದು ತಲಸಿಮಿಯ ಹೂವು. ನಾವು ತಲಸಿಮಿಯ ಹೂವನ್ನು ಆಂಜನೇಯನ ಪಾದದಲ್ಲಿ ಇಟ್ಟು ನಮಗೆ ಏನು ಬೇಕಾದರೂ ಆಗಲಿ ಎಂದು ಆಂಜನೇಯನನ್ನು ಪ್ರಾರ್ಥಿಸಬೇಕು. ನಮಗೆ ಯಾವ ಇಷ್ಟಾರ್ಥಗಳು ನೆರವೇರಬೇಕು ಆ ಇಷ್ಟಾರ್ಥಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹೂವನ್ನು ಪಾದದ ಹತ್ರ ಇಡಬೇಕು. ನಂತರ ಆಂಜನೇಯನ ಸನ್ಯಾಸದ ಮುಂದೆ ಕುಳಿತು ರಾಮನ ನಾಮವನ್ನು 108 ಬಾರಿ ಶ್ರೀರಾಮ ಜಯ ರಾಮ ಎಂದು ಜಪಿಸಬೇಕು. ನಂತರ ಆಂಜನೇಯನಿಗೆ ಪ್ರದಕ್ಷಿಣೆ ಹಾಕಿ ಪೂಜೆಯನ್ನು ಪೂರ್ಣಗೊಳಿಸಬೇಕು. ನಾವು ಇದನ್ನು 11 ವಾರಗಳ ಕಾಲ ನಿರಂತರವಾಗಿ ಮಾಡಿದಾಗ ಹೂವಿನ ಸುವಾಸನೆಯಲ್ಲಿ ನಾವು ಜಪಿಸುವ ರಾಮನ ನಾಮವು ಆಂಜನೇಯನನ್ನು ಆ ಸ್ಥಳಕ್ಕೆ ಕರೆದು ತಂದು ನಮ್ಮ ಕೋರಿಕೆಯನ್ನು ಪೂರೈಸುವುದಲ್ಲದೆ ಈ ಪೂಜೆಯು ಶನೈಶ್ಚರನಿಂದ ಉಂಟಾಗುವ ದುಷ್ಟಶಕ್ತಿಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಈ ಸರಳ ಪೂಜೆಯನ್ನು ಪೂರ್ಣ ಭಕ್ತಿಯಿಂದ ಮತ್ತು ಆಂಜನೇಯನಿಗೆ ನಿರಂತರ ಶರಣಾಗತಿಯಿಂದ ಮಾಡುವವರಿಗೆ ಅವರು ಬಯಸಿದ್ದೆಲ್ಲವೂ ಅವರು ಬಯಸಿದಂತೆಯೇ ಆಗುತ್ತದೆ ಎಂದು ತಿಳಿಸುವ ಮೂಲಕ ನಾವು ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇವೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.